ಎಲ್ರಿಗೂ ನಮಸ್ಕಾರ. ಕವಿತಾ ತೆಗ್ಗಿನಕೇರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ಇವತ್ತು ಸಾಯಂಕಾಲ ವಾಕಿಂಗ್ ಬಂದೇವ್ರಿ. ಇದು ನಿಮಗೆ ಕೇಳಕ್ಕೆ ಹೊಸದೇನಲ್ರಿ. ನೋಡ್ರಿ, ಇಲ್ಲಿ ನಮ್ಮ ಮಕ್ಕಳು ಎಷ್ಟು ಚಂದ ಎಂಜಾಯ್ ಮಾಡಿಕೊಂಡು ಆಟ ಆಡಾಕತ್ತಾರ್ರಿ. ನಾವು ಈ ಥರ ನಮ್ಮ ಮಕ್ಕಳನ್ನ ಶಾಲೆ ಬಿಟ್ಟ ಮೇಲೆ ಹೊರಗಡೆ ವಾಕಿಂಗ್ ಕರ್ಕೊಂಬರೋದ್ರಿಂದ ನಮ್ಮ ಮಕ್ಕಳಲ್ಲಿ ಒಂದು ಶಿಸ್ತು ಬೆಳಿತೈತ್ರಿ. ದೈಹಿಕವಾಗಿ, ಮಾನಸಿಕವಾಗಿ ಒಂದು ಆರೋಗ್ಯಕರವಾದ ಹವ್ಯಾಸವನ್ನು ಬೆಳೆಸೋದು ತಂದೆ ತಾಯಿಯ ಕರ್ತವ್ಯ ರೀ. ನಾವು ಕೂಡ ನಮ್ಮ ಮನೇಲಿ ಬೆಳಗ್ಗೆಯಿಂದ ರಾತ್ರಿವರೆಗೂ ನಮ್ಮ ಕೆಲಸದಾಗ ನಾವು ಬ್ಯುಸಿ ಇರ್ತೇವೆ ರೀ. ಆ ಬ್ಯುಸಿ ಟೈಮಲ್ಲಿ ಸ್ವಲ್ಪ ಟೈಮನ್ನು ನಮ್ಮ ಮಕ್ಕಳ ಜೊತೆ ನಾವು ಕೂಡ ಮಕ್ಕಳಾಗಿ ಕಳೆಯೋದು ನಮಗೂ ಕೂಡ ಒಂದು ಖುಷಿ ತರ್ತೈತೆ ರೀ. ನಾವು ಈಗಿನ ಈಗ ನಮ್ಮ ಮಕ್ಕಳನ್ನ ಎಷ್ಟು ಬ್ಯುಸಿ ಮಾಡೇವಂದ್ರಿ, ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿಸಿ, ಟಿಫನ್ ಮಾಡಿಸಿ ಶಾಲೆಗೆ ಕಳಿಸೋದು, ಮತ್ತು ಶಾಲೆಯಿಂದ ಸಾಯಂಕಾಲ ಐದು ಗಂಟೆಗೆ ಬಂದ ಮೇಲೆ ಏನಾದರೂ ಸ್ನ್ಯಾಕ್ಸ್ ಕೊಟ್ಟು ಟ್ಯೂಷನ್ ಕಳಿಸೋದು, ಇದೇ ಆಗಿಬಿಟ್ಟೈತೆ ರೀ ಮಕ್ಕಳ ಜೀವನ. ಅವರಿಗೆ ಫ್ರೀ ಅನ್ನೋದಿಲ್ಲ ಆಟ ಆಡೋಕೆ. ಈ ಥರ ಬಿಡ್ಬೇಕ್ರಿ ಮಕ್ಕಳನ್ನ. ಅದರಲ್ಲೂ ಈಗಿನ ಮಕ್ಕಳು ಫೋನ್ಗೆ ತುಂಬ ಅಡಿಕ್ಟ್ ಆಗ್ಯಾರ ನೋಡಿರಿ. ಹೊರಗಡೆ ಬಂದಾಗ ಮಕ್ಕಳು ಫೋನ್ ಇಲ್ದೆ ಎಷ್ಟು ಎಂಜಾಯ್ ಮಾಡ್ತಾರೆ ನೀವೇ ನೋಡಿರಿ. ಇದು ನಮ್ಮೂರ ಹತ್ರ ಇರೋ ಹೊಲ ರೀ. ಇವು ನಮ್ಮದಲ್ಲ, ಬೇರೆಯವ್ರ ಹೊಲ. ಇದ್ರಾಗ ಹೆಸರು ಬಿತ್ತ್ಯಾರಿ ನೋಡ್ರಿ. ಹೆಸರು ಗಿಡ ಎಷ್ಟು ಚಂದ ಕಾಣಿಸ್ತಾವ. ಇದೆಲ್ಲ ನಮ್ಗೆ ಸಿಗೋದು ಹಳ್ಳೀಲಿ ರೀ, ಹಳ್ಳಿ ವಾತಾವರಣದಲ್ಲಿ. ನೋಡ್ರಿ, ಈ ಹಸಿರನ್ನು ನೋಡಾಕ ಒಂಥರ ಖುಷಿ ಆಗತ್ರಿ. ನೋಡ್ರಿ, ನಮ್ಮ ಮಕ್ಕಳು ಎಷ್ಟು ಚಲೋ ಎಂಜಾಯ್ ಮಾಡಾಕತ್ತಾರ. ಇದೆಲ್ಲ ನಮ್ಗೆ ಹಳ್ಳಿ ವಾತಾವರಣದಾಗ ಸಿಗ್ತತ್ರಿ. ಹಂಗಂತ ಸಿಟಿ ಒಳ್ಳೇದಲ್ಲ ಅಂತಲ್ರಿ. ನಾವು ಕೂಡ ಬೆಂಗಳೂರು, ಮೈಸೂರು ಅಲ್ಲಿ ಜೀವನ ಮಾಡಿ ಬಂದೇವ್ರಿ. ಅಲ್ಲಿ ವಾತಾವರಣ ಚೆನ್ನಾಗಿರತ್ರಿ. ಆದ್ರೆ ನಮ್ಮ ಹಳ್ಳೀಲಿ ಇರೋ ಸಂಸ್ಕೃತಿ, ಹಬ್ಬ ಹರಿದಿನ ಇವೆಲ್ಲ ನಮ್ಗೆ ಸಿಟೀಲಿ ನೋಡೋಕೆ ಸಿಗೋದಿಲ್ಲರಿ. ಅದು ಹಳ್ಳೀಲಿ ಮಾತ್ರ ಸಾಧ್ಯ ರೀ. ಅದಕ್ಕೆ ನಮ್ಗೆ ಹಳ್ಳಿ ವಾತಾವರಣ ಅಂದ್ರೆ ಭಾಳ ಇಷ್ಟ ರೀ. ನಮ್ಗೆ ಇಲ್ಲಿ ಬಂದ ಮ್ಯಾಲಂತೂ ಭಾಳ ಖುಷಿ ಆಗೈತ್ರಿ, ಭಾಳ ಖುಷಿನ ಅದೇವ್ರಿ. ನಮ್ಮ ಮಕ್ಕಳು ಭಾಳ ಎಂಜಾಯ್ ಮಾಡ್ತಾರೆ ರೀ. ನೋಡಿರಿ, ಈ ಥರ ಅವ್ರು ಆಟ ಆಡೋದು ನೋಡಿ ನಮಗೆ ಖುಷಿ ಆಗತ್ತೆ ರೀ.
ಹೊಲದಲ್ಲಿರೋ ಗಿಡ ಮರ ಈ ಸಸಿಗಳನ್ನು ನೋಡೋಕೆ ಒಂಥರ ಖುಷಿ ರೀ. ಆಮೇಲೆ ಇಲ್ಲಿ ಪಕ್ಷಿಗಳ ಶಬ್ದವನ್ನು ಕೇಳೋಕೆ ಇನ್ನೂ ಖುಷಿ ಆಗತ್ತೆ ರೀ. ಇದನ್ನೆಲ್ಲ ನೀವು ನೋಡಿರಿ, ಎಂಜಾಯ್ ಮಾಡಿರಿ. ಇದು ಈರುಳ್ಳಿ ಸಸಿ ನೋಡ್ರಿ. ನಾವೀಗ ವಾಕಿಂಗ್ ಮುಗಿಸ್ಕೊಂಡು ವಾಪಸ್ ಹೊಂಟೇವ್ರಿ ಮನೆಗೆ. ನಮ್ಮ ಮಕ್ಕಳು ತುಂಬ ಎಂಜಾಯ್ ಮಾಡಿ ಆಟ ಆಡಿದ್ರಿ. ನೀವು ಕೂಡ ನಮ್ಮ ವಿಡಿಯೋ ನೋಡಿ ವಾತಾವರಣವನ್ನು ತುಂಬ ಮಿಸ್ ಮಾಡ್ಕೋತಿದ್ದೀರಾ ಅಂದ್ಕೊಂಡಿದ್ದೀನಿ. ನೀವು ಕೂಡ ನಿಮ್ಮ ಹಳ್ಳಿಗೆ ಹೋದಾಗ ನಿಮ್ಮ ಮಕ್ಕಳು ಕರ್ಕೊಂಡು ವಾಕಿಂಗ್ ಹೋಗ್ರಿ. ನಿಮ್ಮ ಮಕ್ಕಳು ಆಟ ಆಡೋದನ್ನು ನೋಡಿ ನೀವು ತುಂಬ ಖುಷಿ ಪಡ್ತೀರಾ. ಹಾಗೆಯೇ ನಮ್ಮ ವಿಡಿಯೋನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.